ಮೂರನೇ ಕಣ್ಣು ಅಥವಾ ಥರ್ಡ್ I centre, ಇದು ತುಂಬಾನೇ ಪಾಪ್ಯುಲರ್ ಆದಂತಹ ಟರ್ಮ್ ಈ ನಡುವೆ. ಅಂದರೆ ನಮ್ಮ ಎರಡು ದೈಹಿಕ ಕಣ್ಣುಗಳನ್ನು ಮೀರಿ ಇನ್ನೊಂದೇನೋ ಅತೀಂದ್ರಿಯ ಶಕ್ತಿ ನಮ್ಮಲ್ಲಿ ಇದೆಯಾ? ಯೂಶಲಿ ದೇವ್ರ ಫೋಟೋಗಳಲ್ಲಿ ನೋಡುವಂತಹ ಈ ಶಕ್ತಿ ಒಬ್ಬ ಸಾಮಾನ್ಯ ಮನುಷ್ಯನಲ್ಲೂ ಕೂಡ ನಾವು ಗಮನಿಸಬಹುದಾ ಅಂತ ತುಂಬ ಜನ ಆಶ್ಚರ್ಯ ಪಡ್ತಾರೆ. ಕೆಲವ್ರಿಗೆ ಅಯ್ಯೋ ಇದೆಲ್ಲ ನಿಜ ಅಲ್ಲ, ಎಲ್ಲಿರುತ್ತೆ ಕಣ್ಣು ಅಂತ ಅನ್ಸುತ್ತೆ. ಆದರೆ ಸಾವಿರಾರು ವರ್ಷಗಳಿಂದ ನಮ್ಮ ಧ್ಯಾನ ಕ್ರಿಯೆಯಲ್ಲಾಗಿರಬಹುದು ಅಥವಾ ಯೋಗಾಭ್ಯಾಸದಲ್ಲಾಗಿರಬಹುದು ಅಥವಾ ಹಲವಾರು ಬೇರೆ ಬೇರೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ನಮ್ಮ ಮೂರನೇ ಕಣ್ಣಿನ ಬಗ್ಗೆ ಉಲ್ಲೇಖ ಇದೆ. ಮತ್ತು ಆ ಒಂದು ಕ್ರಿಯೆಗಳನ್ನು, ಅದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸಗಳನ್ನ ಮಾಡೋದ್ರಿಂದ ಆಗುವಂತಹ ಲಾಭದ ಬಗ್ಗೆ ಕೂಡ ಸಾಕಷ್ಟು ವಿಷಯಗಳಿವೆ. ಆ್ಯಂಡ್ ಎಲ್ಲದಕ್ಕಿಂತ ಬ್ಯೂಟಿಫುಲ್ ವಿಷಯ ಏನು ಅಂದರೆ, ಮಾಡರ್ನ್ ಒಂದು ಮೆಥಡ್ಸ್ಗಳನ್ನು ಉಪಯೋಗಿಸ್ಕೊಂಡು, ಮೆಡಿಟೇಟಿವ್ ಟೆಕ್ನಿಕ್ಸ್ಗಳನ್ನ ಅಳವಡಿಸ್ಕೊಂಡು ಪ್ರಾಚೀನರು ಹೇಳಿದಂತಹ ಈ ಹಲವಾರು ಶಕ್ತಿಗಳನ್ನ, ಲಾಭವನ್ನ, ಅಷ್ಟೇ ಯಾಕೆ ಮನಸ್ಸಿನ ನೆಮ್ಮದಿಯನ್ನು ಒಂದು ರೀತಿಯಲ್ಲಿ ಇದರ ಬಗ್ಗೆ ಸ್ವಲ್ಪ ಗಮನ ವಹಿಸೋದ್ರಿಂದ ನಾವು ಪಡ್ಕೊಳ್ಬೋದಾಗಿದೆ. ಸೊ ಇವತ್ತು ಸಿಂಪಲ್ ಆಗಿ ಈ ಒಂದು ಆಜ್ಞಾಚಕ್ರ ಅಥವಾ ಮೂರನೇ ಕಣ್ಣು ಅಂದ್ರೆ ನಮ್ಮ ಭ್ರೂ ಮಧ್ಯದಲ್ಲಿರುವಂತಹ ಈ ಒಂದು ಶಕ್ತಿ ಕೇಂದ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಆಜ್ಞಾಚಕ್ರವನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕು ಅಂತ ತುಂಬಾ ಜನ ಡೀಪ್ ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ಮಾಡ್ತಾರೆ, ಮಂತ್ರ ಚಾಂಟಿಂಗ್ ಮಾಡ್ತಾರೆ, ಕೆಲವೊಂದು ಯೋಗ ಕ್ರಿಯೆಗಳನ್ನ ಮಾಡ್ತಾರೆ, ಅಷ್ಟೇ ಯಾಕೆ ಕೆಲವೊಂದು ಅನುಷ್ಠಾನಗಳನ್ನ ಮಾಡ್ತಾರೆ, ಕೆಲವೊಂದು ಸಾಧನೆಗಳನ್ನ ಮಾಡ್ತಾರೆ, ಕೆಲವೊಂದು ಬೀಜ ಮಂತ್ರದ ಪ್ರಾಕ್ಟೀಸನ್ನ ಮಾಡ್ತಾರೆ. ಸಾಕಷ್ಟು ಬೇರೆ ಬೇರೆ ರೀತಿಯ ಸಾಧನೆಗಳನ್ನ ಮಾಡಿ ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕು, ಅದನ್ನ ಸಕ್ರಿಯ ಮಾಡ್ಕೊಳ್ಬೇಕು, ಹೆಲ್ದಿ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾರೆ. ಆ್ಯಂಡ್ ಎಷ್ಟೋ ಜನ ನನ್ನ ಆಜ್ಞಾಚಕ್ರ ಹಾಳಾಗ್ತಾ ಇದೆ, ಕಾರಣ ಭಾವನಾತ್ಮಕ ಒತ್ತಡಗಳು ಹೆಚ್ಚಾಗಿರೋದ್ರಿಂದ, ನೆಗೆಟಿವ್ ಥಿಂಕಿಂಗ್ ವಿಪರೀತ ಆಗಿರೋದ್ರಿಂದ, ಅಥವಾ ಯಾವುದೋ ಪಾಸ್ಟ್ ಟ್ರಾಮಾ, ಯಾವುದೋ ಒಂದು ಆಕ್ಸಿಡೆಂಟ್, ಆ ಒಂದು ಶಾಕಿಂದ ಮನಸ್ಸು ಏನು ಜರ್ಜರಿತ ಆಯಿತು ಅಥವಾ ವೀಕ್ ಆಯಿತು ಅದರಿಂದ ಅಂತ ಹೇಳಿ ಕಾರಣಗಳನ್ನು ಕೊಡ್ತಾರೆ. ಬಟ್ ಎಷ್ಟೋ ಸಾರಿ ನಾವು ಸೂಕ್ಷ್ಮವಾಗಿ ನೋಡಿದಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ಗಳಿಂದ, ಅಂದರೆ ಅದು ಯಾವ ಥರದ್ದು ಬೇಕಾದರೂ ರೇಡಿಯೇಷನ್ಸ್ ಇರಬಹುದು, ಮೊಬೈಲ್ ಫೋನಿಂದ ಹಿಡ್ಕೊಂಡು ಇನ್ಯಾವುದೇ ಇರಬಹುದು, ವಿಪರೀತವಾಗಿ ನಮ್ಮನ್ನು ನಾವು ಸಬ್ಜೆಕ್ಟ್ ಮಾಡ್ಕೊಳ್ಳೋದ್ರಿಂದ ಇರಬಹುದು, ಅಥವಾ ನಮ್ಮ ಬಗ್ಗೆ ನಮಗೆ ಇರುವಂತಹ ನೆಗೆಟಿವ್ ಬಿಲೀಫ್ ಸಿಸ್ಟಮ್ಗಳಿರಬಹುದು, ಆಗಲೇ ನಾನು ಹೇಳಿದಾಗೆ ಓವರ್ ಥಿಂಕಿಂಗ್ ಇರಬಹುದು. ಇದೆಲ್ಲವೂ ನಮ್ಮ ಈ ಅದ್ಭುತವಾದ ಸುಂದರವಾದ ಆರೋಗ್ಯದ ದೃಷ್ಟಿಯಲ್ಲೂ ಉಪಯೋಗಿಸ್ಕೊಳ್ಬೋದಾದಂಥ ಅತೀಂದ್ರಿಯ ಶಕ್ತಿಯಾದ ಮೂರನೇ ಕಣ್ಣಿನ ಸಾಮರ್ಥ್ಯವನ್ನು ಖಂಡಿತ ಕಮ್ಮಿ ಮಾಡುತ್ತೆ. ಬಟ್ ಈ ಸಬ್ಜೆಕ್ಟ್ ತುಂಬ ನಿಗೂಢನೇನೋ ಅಂತ ಅನ್ಸುತ್ತೆ. ಖಂಡಿತವಾಗಿಯೂ ಸ್ವಲ್ಪ ನಾವು ಸೀರಿಯಸ್ ಆಗಿ ಆ ಒಂದು ಸಬ್ಜೆಕ್ಟ್ ಮೇಲೆ ವರ್ಕ್ ಮಾಡಿದ್ರೆ, ಅಷ್ಟೇ ಅದಕ್ಕೆ ಬೇಕಾಗುವಷ್ಟು ಸಾಧನೆಯನ್ನು ಮಾಡುವಷ್ಟು ತಾಳ್ಮೆ ನಮ್ಮಲ್ಲಿದ್ದರೆ ಆ ಥರದ ಅನುಭವಗಳನ್ನು ಪಡಿಬಹುದು. ಆದರೆ ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೂ ಅದರಿಂದ ಲಾಭ ಪಡ್ಕೊಳ್ಳುವಂಥ ಸಾಧ್ಯತೆಗಳಿರೋದ್ರಿಂದ ಇವತ್ತು ಸಂಕ್ಷಿಪ್ತವಾಗಿ ಇನ್ನೊಂದು ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ. ಬಟ್ ನೀವು ಇಂಟೆನ್ಸ್ ಆಗಿ ವರ್ಕ್ ಮಾಡಿದ್ರು, ಸಿಂಪಲ್ ಆಗಿ ನಿಮ್ಮ ಆಜ್ಞಾಚಕ್ರವನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು, ನಿಮ್ಮ ಎನರ್ಜಿ ಆಸ್ ಸಚ್ ಲೋ ಇದ್ದರೆ, ಅದು ಮೆಂಟಲ್ ಎನರ್ಜಿ ಇರ್ಬೋದು ಅಥವಾ ವೈಟಲ್ ಎನರ್ಜಿ ಇರ್ಬೋದು, ಆಸ್ ಸಚ್ ತುಂಬ ಲೋ ಇದ್ದರೆ ಇದ್ರ ಮೇಲೆ ನೀವು ವರ್ಕ್ ಮಾಡಿದ್ರು ನಿಮ್ಗೆ ಅಷ್ಟೊಂದು ಸಿಗ್ನಿಫಿಕೆಂಟ್ ಚೇಂಜ್ ಅಂತ ಅನ್ಸೋಲ್ಲ.
ಆದ್ರಿಂದ ಸ್ವಲ್ಪ ನಿಮ್ಮ ಎನರ್ಜಿ ಲೆವೆಲ್ಸ್ನ ಮೆಂಟಲಿ ನೀವು ಸ್ಟೇಬಲ್ ಆಗಿರೋದಿರಬಹುದು, ಅಥವಾ ನಿಮ್ಮ ಆಹಾರ, ನಿಮ್ಮ lifestyle, ಇದನ್ನೆಲ್ಲ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡು ತದನಂತರ ಇದ್ರ ಮೇಲೆ ವರ್ಕ್ ಮಾಡಿದ್ರೆ ನಿಮಗೆ ತುಂಬ ಸೂಕ್ಷ್ಮವಾಗಿ ಅದ್ಭುತ ಅನುಭವಗಳು ಸಿಗತ್ತೆ, ಮತ್ತೆ ಅದರ ಲಾಭಗಳು ತುಂಬ ಈಸಿಯಾಗಿ ನಿಮ್ಮ ಗಮನಕ್ಕೂ ಬರುತ್ತೆ. ಇಲ್ಲಿ 2-3 ತುಂಬ ಈಸಿಯಾಗಿ ಯಾರು ಬೇಕಾದರೂ ಯೂಸ್ ಮಾಡುವಂಥ ಸೇಫ್ ಟೆಕ್ನಿಕ್ಸ್ಗಳು ಇದೆ. ಅಂದರೆ ಅದನ್ನು ಮಾಡ್ತಾ ಮಾಡ್ತಾ ನ್ಯಾಚುರಲಿ ನಮ್ಮಲ್ಲಿ ಆಜ್ಞಾಚಕ್ರದ ಎನರ್ಜಿ ಆಕ್ಟಿವೇಟ್ ಆಗುವಂಥದ್ದು. ಅದು ಕಲ್ಪನೆ ಅಂದರೆ ವಿಜುವಲೈಸೇಷನ್ ಮೂಲಕ ಕೆಲವೊಂದು ಕ್ರಿಯೆಗಳನ್ನು ಮಾಡಬಹುದು, ಕೆಲವೊಂದು ಕ್ರಿಸ್ಟಲ್ಗಳನ್ನು ಬಳಸಿ ಕೂಡ ಮಾಡಬಹುದು. ಇವತ್ತು ನಾನು ನಿಮಗೆ ಇನ್ನೂ ಸಿಂಪಲ್ ಆದಂತಹ ಒಂದು ಅದ್ಭುತವಾದ ಕ್ರಿಯೆಯನ್ನು ಹೇಳ್ಕೊಡ್ತೇನೆ. ಆರಾಮವಾಗಿ ಕಣ್ಮುಚ್ಚಿ ನಿಮ್ಮ ಉಬ್ಬುಗಳ ನಡುವೆ ಒಂದು ಬೆಳಕಿನ ಬಿಂದುವನ್ನ ಕಲ್ಪನೆ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಈ ಒಂದು ಟೆಕ್ನಿಕನ್ನು ಕಳೆದ ಸಂಚಿಕೆಗಳಲ್ಲಿ ನಾನು ನಿಮಗೆ ಚಕ್ರಗಳ ಆಕ್ಟಿವೇಶನ್ ಬಗ್ಗೆ ಹೇಳ್ತಾ ಹೇಳಿದ್ದೆ. ಹೌದು, ಅದನ್ನೇ ಸ್ಪೆಸಿಫಿಕ್ ಆಗಿ ನಿಮ್ಮ ಆಜ್ಞಾ ಚಕ್ರದಲ್ಲಿ ಆ ಒಂದು ಸುಂದರವಾದ ಬೆಳಕಿನ ಬಿಂದು ಇದ್ದು ಅದು ನಿಧಾನವಾಗಿ ಅಲ್ಲಿಂದ ಹಾಗೇ ಎನ್ಲಾರ್ಜ್ ಆಗ್ತಾ ವಿಸ್ತಾರಗೊಳ್ತಾ ಇದೆ ಅಂತ ಅದ್ರ ಜೊತೆಲೆ ಆ ಬೆಳಕಿನ ಜೊತೆಲೆ ಸ್ವಲ್ಪ ಹೊತ್ತು ಇರಿ. ಇನ್ನು ಕೆಲವು ದಿನಗಳ ನಂತರ ನೀವು ಕಣ್ಮುಚ್ಚಿ ನಿಮ್ಮ ಒಳಗಣ್ಣಿನ ಮೂಲಕ ಕೆಲವೊಂದು ವಿಷಯಗಳನ್ನ ಗಮನಿಸ್ತಾ ಇದ್ದೀರಾ ಅಂತ ಭಾವಿಸಿ. ಎಲ್ಲಿಂದ ಶುರು ಮಾಡ್ಬೋದು? ನಿಮ್ಮ ಸುತ್ತಮುತ್ತ ಇರೋ ವಾತಾವರಣದಿಂದ. ಅಂದ್ರೆ ನಾನೀಗ ಸದ್ಯಕ್ಕೆ ಕಣ್ಮುಚ್ಚಿದ್ರೆ ನನ್ನ ಒಳಗಣ್ಣಿನಿಂದ ಪಾರ್ಕನ್ನು ನಾನು ನನ್ನದೇ ಆದ ರೀತಿಯಲ್ಲಿ ವಿಜುವಲೈಸ್ ಮಾಡ್ತೀನಿ. ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ it will be very close to the actual reality outside. ಆ ಥರ ನೀವು ಸ್ವಲ್ಪ ಮುಂದಕ್ಕೆ ಹೋಗಿ ನಿಮ್ಮನ್ನ ನೀವೇ ಗಮನಿಸಬಹುದು, ನಿಮ್ಮ ಭಾವನೆಗಳನ್ನ ಅದ್ರ ಮೂಲಕ ಗಮನಿಸಬಹುದು. ಅತ್ಯಂತ ಇಂಪಾರ್ಟೆಂಟ್ ಆಗಿರೋ ವಿಚಾರಗಳು ಯಾವುದು ಅದನ್ನು ಸೂಕ್ಷ್ಮವಾಗಿ ಗಮನಿಸೋ ಪ್ರಯತ್ನ ಪಡಬಹುದು. ಯಾವುದನ್ನ ನನ್ನ ಮೇಲೆ ನಾನು ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ ಪಾಸಿಟಿವ್ ಆಗಿರೋದನ್ನ ಮೊದಲು ತಗೊಳ್ಳಿ. ಬಟ್ ಇದು ಯಾವುದೇ ಪ್ರಾಕ್ಟೀಸನ್ನು ತುಂಬ ಇಂಟೆನ್ಸ್ ಆಗಿ ಮಾಡೋದು ಬೇಡ, ಯಾಕಂದ್ರೆ ಖಂಡಿತ ಇದಕ್ಕೆ ಒಬ್ರು ಥೆರಪಿಸ್ಟ್ನ ಗೈಡೆನ್ಸ್ನ ಅವಶ್ಯಕತೆ ಇರುತ್ತೆ. ಬಟ್ ಈ ರೀತಿ simple breathing techniques, visualisation techniques ಇದನ್ನು ಉಪಯೋಗಿಸ್ಕೊಂಡು ಖಂಡಿತ ನೀವು ಸ್ವಲ್ಪ ಅದ್ರ ಕಡೆ ಆ ಒಂದು ಎನರ್ಜಿಯನ್ನು ಹೆಚ್ಚು ಮಾಡ್ಕೊಳ್ಳೋದ್ರ ಮೇಲೆ ವರ್ಕ್ ಮಾಡಬಹುದು. ಈ ಥರ ಮಾಡೋದ್ರಿಂದ ನಮ್ಮ ಮೆಂಟಲ್ ಪವರ್, ಎಸ್ಪೆಷಲಿ ಆಜ್ಞಾಚಕ್ರ ಹೆಲ್ದಿ ಆದಾಗ ನಮ್ಮ ಮೆಂಟಲ್ ಪವರ್ ಬೂಸ್ಟ್ ಆಗುತ್ತೆ, ಮೈಂಡ್ ಕಾಮ್ ಆಗುತ್ತೆ, ನೆಗೆಟಿವ್ ಥಾಟ್ಸ್ನ ಕಟ್ ಮಾಡೋಕೆ ತುಂಬ ಸಹಾಯ ಆಗುತ್ತೆ. ಆಮೇಲೆ ಮೈಂಡಲ್ಲಿ ಏನೋ ಕಿರಿಕಿರಿ ಯಾವಾಗಲೂ ಓಡ್ತಾ ಇರುತ್ತೆ ಅಂತ ಕಂಪ್ಲೇಂಟ್ಸ್ ಮಾಡ್ತಾರಲ್ಲ, ಅದು ನಿಯಂತ್ರಣಕ್ಕೆ ಬರೋಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಸೊ ಒಂದು ಸಿಂಪಲ್ ಬ್ರೀದಿಂಗ್ ಟೆಕ್ನಿಕ್ ಮಾಡ್ತಾ ಫೋಕಸ್ ಇಲ್ಲಿ ಇಡಿ. ತುಂಬ ಜನ ಏನು ಹೇಳ್ತಾರೆ ಅಂದರೆ, initially when we are practising it ನಮಗೊಂದು ಪಲ್ಸೇಷನ್ ಫೀಲ್ ಆಗುತ್ತೆ, ಏನೋ ಒಂದು ಸಣ್ಣ ಪಲ್ಸೇಷನ್, ಎದೆ ದಬ್ಬ ಅಂತ ಹೊಡ್ಕೊಳ್ತಾರೆ, ಇಲ್ಲಿ ಸಣ್ಣದಾಗಿ ಅದೊಂದೇನೋ ಮಿಡಿತಾ ಇದೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. Yes, that is beautiful, ಹೆದರ್ಕೊಳ್ಳೋದು ಬೇಡ. ಬಟ್ ನಿಮ್ಗೇನಾದರೂ ಬೇಡ, ನನಗೆ ಇದು ಯಾಕೋ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ಖಂಡಿತ ನೀವು ನಿಮ್ಮ ಯೋಗ ಪ್ರಾಕ್ಟೀಷನರ್ ಅಥವಾ ಥೆರಪಿಸ್ಟ್ನ ಹೆಲ್ಪನ್ನು ತಗೊಳ್ಳೋದು ಖಂಡಿತವಾಗಿಯೂ ಸೂಕ್ತ. ಆದರೆ ಈ ಥರದೊಂದು ಪಾಸಿಬಿಲಿಟಿ ಇದೆ ಅಂತ ತಿಳ್ಕೊಳ್ಳೋದು, ನಿಮ್ಮ ಸಾಧನೆಗಳಲ್ಲಿ ಅದನ್ನು ಅಳವಡಿಸ್ಕೊಳ್ಳೋದು ತುಂಬ ದೊಡ್ಡ ದೊಡ್ಡ ಬೇರೆ ಬೇರೆ ಕಿರಿಕಿರಿಗಳಿಂದ ಹೊರಗಡೆ ಬರೋಕ್ಕೆ ಸಹಾಯ ಆಗುತ್ತೆ. ನಮ್ಮ ಹತ್ರ ಬರೋ ಥೆರಪಿ ಕ್ಲೈಂಟ್ಸ್ಗಳಿಗೆ ಎಷ್ಟೋ ಸಾರಿ ನಾವು ಚಕ್ರಗಳ ಮೇಲೆ ವರ್ಕ್ ಮಾಡಿ ಅಂತ ಪ್ರಮುಖವಾಗಿ ಹೇಳ್ತೀವಿ. ಆಗ ದೇಹದಲ್ಲಿರುವ ಕಾಯಿಲೆ, ಮನಸ್ಸಿನಲ್ಲಿರುವ ಕಾಯಿಲೆ ಕೇವಲ ದೇಹದಲ್ಲಿರೋ ಅಂಗಾಂಗದ ನ್ಯೂನತೆಗಳಿಂದ ಅಷ್ಟೇ ಅಲ್ಲ, ಚಕ್ರಗಳು ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಆಗ್ತಾ ಇರುತ್ತೆ ಎಷ್ಟೋ ಸಾರಿ. ಅದರಿಂದ ಅದ್ರ ಮೇಲೆ ವರ್ಕ್ ಮಾಡ್ತಾ ಅದ್ಭುತವಾದ ಶಿಫ್ಟನ್ನು ಕಮ್ಮಿ ಸಮಯದಲ್ಲಿ ಅವರು ಔಷಧ ರಹಿತವಾಗಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ಇನ್ನು ಹಲವಾರು ವಿಚಾರದ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀನಿ. ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.